ನಮಸ್ಕಾರ, ENews ಟಿವಿಗೆ ಸ್ವಾಗತ. ನಾನು ಸಿರೀಶಾ. ಮೊದಲಿಗೆ ಹೆಡ್ಲೈನ್ಸ್. ಅಪರಾಧಿಗಳಿಗೆ ಇಲ್ಲಿ ರಾಜಾತಿಥ್ಯ. ದಮ್ಮು ಹೊಡಿತಾರೆ, ಗಾಂಜಾ ಸೇವಿಸ್ತಾರೆ, ರಾತ್ರಿ ಆದ್ರೆ ಮದ್ಯ ಕೂಡ ಸರಬರಾಜು. ಇಲ್ಲಿಲ್ಲ ಕಾನೂನಿನ ಭಯ. ಇದು ENews TV exclusive. ಅಪರೂಪ ತಳಿಯ ಬಣ್ಣ ಬಣ್ಣದ ಜೋಳ ಬೆಳೆದು ಗಮನ ಸೆಳೆದ ಕೃಷಿಕ. ಬಳ್ಳಿ ಆಲೂಗಡ್ಡೆ ಪೌಷ್ಟಿಕ ಆಹಾರ, ಬ್ರೋಕಲಿ ಕೋಸು ಬೆಳೆದು ಸೈ ಎನಿಸಿಕೊಂಡ ಮಾದರಿ ರೈತ. ಕ್ಯಾನ್ಸರ್ ಗೆದ್ದು ಬಂದ ಮೇಲೆ ಡ್ಯಾಡ್ ಸಿನಿಮಾ ಚಿತ್ರೀಕರಣ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಶೂಟಿಂಗ್ Chikkaballapur ದಲ್ಲಿ. ನಟನನ್ನು ನೋಡಲು ಮುಗಿಬಿದ್ದ ಅಭಿಮಾನಿಗಳು. ಸರ್ಕಾರಿ ಭೂಮಿ ಒತ್ತುವರಿ ತೆರವು ಕಾರ್ಯಾಚರಣೆ ವಿರೋಧಿಸಿ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನ. ಪೊಲೀಸ್ ಅಧಿಕಾರಿಗಳಿಂದ ರೈತನಿಗೆ ಸಮಾಧಾನ. ವಾರ್ತೆಗಳ ವಿವರ. ರಾಜಾರೋಷವಾಗಿ ದಮ್ಮು ಹೊಡಿತಾರೆ, ಗಾಂಜಾ ಸೇವಿಸ್ತಾರೆ, ರಾತ್ರಿ ಆದ್ರೆ ಮದ್ಯ ಸರಬರಾಜು ಆಗುತ್ತದೆ, ವಿಡಿಯೋ ಕಾಲ್ ಮಾಡಿ ಮಾತನಾಡುತ್ತಾರೆ. ಇವರು ಜೈಲು ಹಕ್ಕಿಗಳು ಅಲ್ಲ, ಸರ್ಕಾರ ಅನ್ನದಿಂದ ಬೆಳೆಯುವ ಕೈದಿಗಳು. ಇವು ENews TV exclusive ದೃಶ್ಯಗಳು. ಈ ಸ್ಟೋರಿಯಲ್ಲಿ ಅಂತೀರಾ ನೋಡಿ. ಸುತ್ತಲೂ ದೊಡ್ಡ ಕೋಟೆ ಇದೆ, ಆದ್ರೆ ಇಲ್ಲಿ ಎಲ್ಲವೂ ಸಿಗುತ್ತದೆ. ಕೊಲೆ, ಸುಲಿಗೆ, ದರೋಡೆ ಮಾಡಿ ಬಂದ ಕೈದಿಗಳಿಗೆ ಇಲ್ಲಿ ರಾಜಾತಿಥ್ಯ ದೊರೆಯುತ್ತದೆ ಎಂಬುದು ದೃಶ್ಯಗಳನ್ನು ನೋಡಿದರೆ ತಿಳಿಯುತ್ತದೆ. ಅಪರಾಧ ಮಾಡಿ ಜೈಲು ಸೇರಿರುವ ಕೊಲೆ, ಸುಲಿಗೆ, ದರೋಡೆ ಮಾಡಿರುವ ಕೈದಿಗಳು, ರೌಡಿ ಶೀಟರ್ಗಳು ಕಾನೂನಿನ ಪ್ರಕಾರ ಜೈಲು ಸೇರಿದರೂ ಇಲ್ಲಿ ಇಷ್ಟೊಂದು ಸ್ವಚ್ಛಂದವಾಗಿದ್ದಾರೆ. ಈ ದೃಶ್ಯಗಳು ನೋಡಿ, ಇದು ಯಾವ ಜೈಲು ಎಂಬುದು ಮುಂದೆ ತೋರಿಸುತ್ತೇವೆ. ಕೊಲೆ, ಸುಲಿಗೆ ಮಾಡಿದ ವಿಚಾರಣಾಧೀನ ಕೈದಿಗಳು ಜೈಲಿನಲ್ಲಿ ಕಷ್ಟ ಅನುಭವಿಸುತ್ತಾರೆ, ಮುದ್ದೆ ಮುರಿಯುತ್ತಾರೆ. ಕೇವಲ 2 ಹೊತ್ತು ಊಟ ಎಂಬುದು ನಂಬಿಕೆಯೂ ಹೌದು, ಜೈಲಿನ ನಿಯಮವೂ ಹೌದು. ಆದರೆ ಭ್ರಷ್ಟ ಜೈಲಿನ ಅಧಿಕಾರಿಗಳಿಗೆ ಕೈ ಬೆಚ್ಚಗೆ ಮಾಡಿದರೆ ಅಪರಾಧಿಗಳಿಗೆ ಯಾವ ರೀತಿ ಸೌಲಭ್ಯ ದೊರೆಯುತ್ತದೆ ನೀವೇ ನೋಡಿ.
తెలిసిన మా లోకల్లు మేము ఇది అది నా యాప్ ఏమీ కట్టలేదు ಅಂತ ಈಗ ఈ పొద్దుటికి బై సక్తా ఉండదు అందరినీ. తెలిసిన మా లోకల్లు మేము ఇది అది నా యాప్ ఏమీ కట్టలేదు అంత ఇక ఈ పొద్దుటికి బై సక్తా ఉండదు అందరినీ.
ಖತರ್ನಾಕ್ ಆರೋಪಿಗಳು ರಾಜಾರೋಷವಾಗಿ ಅಧಿಕಾರಿಗಳ ಚೇರ್ ಮೇಲೆ ಕಾಲು ಮೇಲೆ ಕಾಲು ಹಾಕಿ ಕುಳಿತುಕೊಂಡು ದರ್ಪ ಮೆರೆಯುತ್ತಾರೆ. ರಾಜ್ಯದ ಅನೇಕ ಕಾರಾಗೃಹಗಳಲ್ಲಿ ಹಾಗಾಗಿ ಇಂತಹ ಘಟನೆಗಳು ಮರುಕಳಿಸುತ್ತಿರುತ್ತವೆ. ಆದರೆ ENews ಟಿವಿಗೆ ಎಕ್ಸ್ಕ್ಲೂಸಿವ್ ದೃಶ್ಯಗಳು ದೊರೆತಿವೆ. ಅದು ಯಾವ ಜೈಲಿದು ಅಂತೀರಾ? Chikkaballapur ಜಿಲ್ಲಾ ಕೇಂದ್ರದಲ್ಲಿರುವ ಕಾರಾಗೃಹ ಇದು. ಇದು ಅಕ್ರಮ ಚಟುವಟಿಕೆಗಳ ಕಾರಾಗೃಹವಾಗಿದ್ದು ಹತ್ತಾರು ಬಾರಿ ದೂರುಗಳು ಕೇಳಿಬಂದಿವೆ, ಆದರೂ ಪ್ರಯೋಜನವಾಗಿಲ್ಲ. ಇತ್ತೀಚೆಗಷ್ಟೇ ರೌಡಿ ಶೀಟರ್ ಬಾಂಬೆ ಸಲೀಂ ಎಂಬುವಾತ ಅಧಿಕಾರಿಗಳ ಮೇಲೆ ದರ್ಪ ತೋರಿದ್ದ. ಇಲ್ಲಿ ಗಾಂಜಾ ಸರಬರಾಜಾಗುವ ದೂರು ಕೇಳಿಬಂದಿತ್ತು. ಇಲ್ಲಿ ಗಂಭೀರ ಅಪರಾಧ ಮಾಡಿರುವ ವಿಚಾರಣಾಧೀನ ಕೈದಿಗಳಿಗೆ ಮೊಬೈಲ್ ದೊರೆಯುತ್ತದೆ. ಇಲ್ಲಿಂದಲೇ ಕೊಲೆಗೆ ಸಂಚು ರೂಪಿಸ್ತಾರೆ. ಸಿಗರೇಟ್, ಗಾಂಜಾ ಸಹ ಸರಬರಾಜು ಇದ್ದು Chikkaballapur ದ ಪ್ರಮುಖ ಹೋಟೆಲ್ಗಳಿಂದ ಬಿಸಿ ಬಿಸಿ ಬಿರಿಯಾನಿ ಸಹ ಸಿಗುತ್ತದಂತೆ.
తెలిసిన మా లోకల్ మేము ఇది అది నా యాత్ ఏమీ నడచలేదు. అంత ఇక ఈ పొద్దుటికి బై సక్తా ఉండదు అందరినీ.
Chikkaballapur ಜಿಲ್ಲಾ ಕಾರಾಗೃಹದಲ್ಲಿ ವಿವಿಧ ಪ್ರಕರಣಗಳಲ್ಲಿ ಬಂದಿಯಾಗಿರುವ 200ಕ್ಕೂ ಹೆಚ್ಚು ವಿಚಾರಣಾಧೀನ ಕೈದಿಗಳೂ ಇದ್ದಾರೆ. ಆದರೆ ಕೆಲವು ಹಣ ಬಿಚ್ಚುವ ಕೈದಿಗಳಿಗೆ ಇಲ್ಲಿ ರಾಜಾತಿಥ್ಯ ದೊರೆಯುತ್ತದಂತೆ. ಇನ್ನು ಬಡಪಾಯಿ ಸಣ್ಣ ಪುಟ್ಟ ಅಪರಾಧ ಮಾಡಿರುವ ಕೈದಿಗಳಿಗೆ ಮುದ್ದೆ ಊಟನೇ. ಆದರೆ ಜೈಲಿನ ಅಧಿಕಾರಿಗಳಿಗೆ ಕಾಸು ಕೊಟ್ಟರೆ ಎಲ್ಲಾ ಸೌಲಭ್ಯಗಳು ದೊರೆಯುತ್ತದೆ. ಭ್ರಷ್ಟ ಅಧಿಕಾರಿಗಳಿಗೆ ಶಿಕ್ಷೆ ಆದಾಗ ಮಾತ್ರ ಇಂತಹ ಕಾನೂನು ಬಾಹಿರ ಕೃತ್ಯಗಳಿಗೆ ಕಡಿವಾಣ ಬೀಳಲಿದೆ. ಈ ನ್ಯೂಸ್ ಬ್ಯೂರೋ, Chikkaballapur. ಬಳ್ಳಿಯಲ್ಲಿ ಬೆಳೆಯುವ ಆಲೂಗಡ್ಡೆ, ಪೌಷ್ಟಿಕ ಆಹಾರ ಬ್ರೋಕಲಿ ಕೋಸು, ಹೀಗೆ ವಿವಿಧ ತಳಿಯ ಬಗೆ ಬಗೆಯ ಬೆಳೆಗಳನ್ನು ಬೆಳೆದು ಕೃಷಿಕರ ಗಮನ ಸೆಳೆದ Chikkaballapur ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಅಪ್ಪೆಗೌಡನಹಳ್ಳಿ ರೈತ ತ್ಯಾಗರಾಜ್ ಇದೀಗ ಅಪರೂಪ ತಳಿಯ ಬಣ್ಣ ಬಣ್ಣದ ಜೋಳ ಬೆಳೆದು ಕೃಷಿಕರ ಗಮನ ಸೆಳೆದಿದ್ದಾರೆ. ಭಾರತದ ಮಿಜೋರಾಂ ರಾಜ್ಯದಲ್ಲಿ ಬಿಟ್ಟರೆ ಮತ್ತೆಲ್ಲೂ ಬೆಳೆಯದ ಬಣ್ಣ ಬಣ್ಣದ ಜೋಳದ ತೆನೆಯ ಬಿತ್ತನೆ ಜೋಳವನ್ನು ಅಮೆರಿಕಾದಿಂದ ತರಿಸಿ ಬಿತ್ತನೆ ಮಾಡಿ ಬೆಳೆದು ಯಶಸ್ವಿಯಾಗಿದ್ದು ಮಾದರಿ ಕೃಷಿಕರೆನಿಸಿಕೊಂಡಿದ್ದಾರೆ. ಪ್ರಯೋಗಾತ್ಮಕ ಬೆಳೆ ಬೆಳೆದ ಸಾಧಕ ರೈತನ ಬಗ್ಗೆ ಒಂದು ಸ್ಟೋರಿ.
Chikkaballapur ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಅಪ್ಪೇಗೌಡನಹಳ್ಳಿ ಗ್ರಾಮದ ರೈತ ತ್ಯಾಗರಾಜ್ ಅವರ ತೋಟದಲ್ಲಿ ಕೆಂಪು, ನೇರಳೆ, ನೀಲಿ, ಕಪ್ಪು ಬಣ್ಣದ ಜೋಳದ ತೆನೆ ಬೆಳೆ ಬೆಳೆದಿದ್ದು ಎಲ್ಲರ ಗಮನ ಸೆಳೆಯುತ್ತಿದೆ. ನಮ್ಮ ದೇಶದಲ್ಲಿ ರಾಜ್ಯದಲ್ಲಷ್ಟೇ ಈ ತಳಿಯ ಬಣ್ಣ ಬಣ್ಣದ ಜೋಳದ ತೆನೆಗಳನ್ನು ಬೆಳೆಯುತ್ತಾರೆ.
ಮಿಜೋರಾಂ
ವಾಣಿಜ್ಯ ಉದ್ದೇಶ ಮತ್ತು ಸ್ವತಃ ಆಹಾರ ಬಳಕೆಗೆ ಆ ರಾಜ್ಯದಲ್ಲಿ ಈ ತಳಿಯ ಬಣ್ಣ ಬಣ್ಣದ ಜೋಳವನ್ನು ಹೆಚ್ಚು ಪ್ರಮಾಣದಲ್ಲಿ ಬೆಳೆಯುತ್ತಾರೆ.
ಮಿಜೋರಾಂ
ನಮ್ಮಲ್ಲಿ ಬೇರೆಲ್ಲೂ ಬೆಳೆಯದ ಈ ಜೋಳವನ್ನು ಅಪ್ಪೇಗೌಡನಹಳ್ಳಿ ತ್ಯಾಗರಾಜ್ ತನ್ನ ತೋಟದಲ್ಲಿ ಬೆಳೆದಿದ್ದಾರೆ. ಹಾಲು ಬಿಳುಪು, ಹಳದಿ ಹಾಗೂ ತಿಳಿ ಕೆಂಪು ಬಣ್ಣದ ಜೋಳವನ್ನಷ್ಟೇ ಬೆಳೆಯುವ ಈ ಭಾಗದ ರೈತರಿಗೆ ಈ ಬಣ್ಣದ ಜೋಳದ ತೆನೆ ಕುರಿತು ಕೌತುಕ ಹೆಚ್ಚಾಗಿದೆ. ರಾಜ್ಯದಲ್ಲಿ ಎಲ್ಲಿಯೇ ಆಗಲಿ ನಡೆಯುವ ಕೃಷಿ ತೋಟಗಾರಿಕೆ ಮೇಳ ಪತಾಕ್ಷಿಕೆಗಳಲ್ಲಿ ಭಾಗವಹಿಸುವ ಅಪ್ಪೇಗೌಡನಹಳ್ಳಿ ತ್ಯಾಗರಾಜ್ಗೆ ಅಲ್ಲಿ ಕಾಣುವ ಅಪರೂಪದ ತಳಿಯ ಬೆಳೆಗಳನ್ನು ಬೆಳೆಯುವುದು ವಾಡಿಕೆ. ಇತ್ತೀಚೆಗೆ ಬ್ರೋಕೊಲಿ, ಬಳ್ಳಿ, ಆಲೂಗಡ್ಡೆ ಇನ್ನಿತರೆ ಬೆಳೆಗಳನ್ನು ಬೆಳೆದಿದ್ದ ತ್ಯಾಗರಾಜ್ ಇದೀಗ ಬಣ್ಣ ಬಣ್ಣದ ಜೋಳ ಬೆಳೆದು ಕೃಷಿಕರ ಗಮನ ಸೆಳೆದಿದ್ದಾರೆ. ನಮ್ಮಲ್ಲಿ ಅಪರೂಪವಾದರೂ ವಿದೇಶಗಳಲ್ಲಿ ಈ ತಳಿಯ ಬಣ್ಣ ಬಣ್ಣದ ಜೋಳಗಳನ್ನ ಹೆಚ್ಚೆಚ್ಚಾಗಿ ಬೆಳೆಯುತ್ತಾರೆ. ಮೆಕ್ಸಿಕೋ, ಪೆರು ದೇಶಗಳಲ್ಲಿ ಬೆಳೆಯಲಾಗುತ್ತಿದ್ದು, ತ್ಯಾಗರಾಜ್ ತನಗೆ ಪರಿಚಿತರಾದ ಅಮೆರಿಕದ ಬಸವರಾಜ್ ಮತ್ತು ಗಂಗಾವತಿ ಲಕ್ಷ್ಮಣ್ ಅವರಿಂದ ಈ ಬಿತ್ತನೆ ಜೋಳವನ್ನು ತರಿಸಿಕೊಂಡು 4 ತಿಂಗಳ ಹಿಂದೆ ತನ್ನ ತೋಟದಲ್ಲಿ ಬಿತ್ತನೆ ಮಾಡಿದ್ರು. 10 ಗುಂಟೆ ಜಮೀನಿನಲ್ಲಿ ಸಾವಯವ ಗೊಬ್ಬರ ಬಳಸಿ ಬೆಳೆದ ಬಣ್ಣ ಬಣ್ಣ ಜೋಳ ಇದೀಗ ಬೆಳೆದು ನಿಂತು ಕಟಾವಿಗೆ ಬಂದಿದೆ. ಅಂದಾಜು 150 ಕೆಜಿಯಷ್ಟು ಇಳುವರಿ ಬಂದಿದೆ. ಇದನ್ನು ಸ್ನೇಹಿತರು, ಪರಿಚಿತರು, ಬೆಳೆ ಬೆಳೆಯುವ ಆಸಕ್ತ ರೈತರಿಗೆ ಉಚಿತವಾಗಿ ನೀಡಲು ನಿರ್ಧರಿಸಿದ್ದಾರೆ. ಈ ಹಿಂದೆಯೂ ಬ್ರೋಕೊಲಿ, ಆಲೂಗಡ್ಡೆ ಫಸಲನ್ನ ಕೂಡ ಉಚಿತವಾಗಿ ಎಲ್ಲರಿಗೂ ವಿತರಿಸಿದ್ರು.
ಮಿಜೋರಾಂ.
ನಲ್ಲಿ ಮಿಂಬಾನ್ ಅಂದ್ರೆ ಜಿಗುಟಾದ ಜೋಳ ಎಂದು ಕರೆದರೆ ಮೆಕ್ಸಿಕೋ, ಪೆರುವಿನಲ್ಲಿ ಬೇರೆ ಬೇರೆಯಾಗಿ ಕರೆಯಲಾಗುತ್ತದೆ. ನಗರ ಪ್ರದೇಶದ ಹೋಟೆಲ್, ರೆಸ್ಟೋರೆಂಟ್ಗಳಲ್ಲಿ ಈ ಜೋಳದ ತೆನೆಯನ್ನು ಹದವಾಗಿ ಹರಿದು ಬೇಯಿಸಿ ಬೇರೆ ಬೇರೆ ತೆನೆನಾದ ಖಾದ್ಯಗಳನ್ನ ಮತ್ತು ನೇರವಾಗಿಯೇ ಜೋಳದ ರೂಪದಲ್ಲೇ ಸೇವಿಸಲಾಗುತ್ತದೆ. ರುಚಿಕರವಾದ ಹಾಗೂ ಪೌಷ್ಟಿಕ ಅಂಶಗಳು ಇರುವ ಇದನ್ನು ಸೂಪರ್ ಫುಡ್ ಎಂದು ಕರೆಯುತ್ತಾರೆ. ಈ ಬಣ್ಣ ಬಣ್ಣದ ಮೆಕ್ಕೆಜೋಳದ ಬಿತ್ತನೆ ತೆನೆಯನ್ನು ತರಿಸಿಕೊಂಡು 4 ತಿಂಗಳ ಹಿಂದೆ ಬಿತ್ತನೆ ಮಾಡಿ ಸಾವಯವ ಗೊಬ್ಬರ ಬಳಸಿ ಬೆಳೆದಿದ್ದು ಇದೀಗ ಕಟಾವಿಗೆ ಬಂದಿದೆ. ನಮ್ಮಲ್ಲಿನ ತಳಿಯ ಮೆಕ್ಕೆಜೋಳದಲ್ಲಿ ಒಂದು ಗಿಡಕ್ಕೆ ಒಂದು ದೊಡ್ಡ ತೆನೆ ಮಾತ್ರ ಬಿಡುತ್ತದೆ. ಆದರೆ ಈ ವಿದೇಶ ಜೋಳದ ತಳಿ ಗಿಡದಲ್ಲಿ 2ರಿಂದ 3 ಜೋಳದ ತೆನೆ ಬಿಟ್ಟಿವೆ. ಹೀಗಾಗಿ ಇಳುವರಿಯೂ ಹೆಚ್ಚಿದೆ. ಆಹಾರವಾಗಿ ಬಳಸುವ ಈ ತಳಿಯ ಜೋಳದಲ್ಲಿ ಹೆಚ್ಚು ಪೌಷ್ಟಿಕಾಂಶ ಅಂಶಗಳು ಇದ್ದು, ಈ ತಳಿಯ ಅಭಿವೃದ್ಧಿ ಮಾಡಿ ಈ ಭಾಗದ ನಮ್ಮ ರೈತರಿಗೆ ಉಚಿತವಾಗಿ ನೀಡಿ ಬೆಳೆಸಲಾಗುವುದು ಎನ್ನುತ್ತಾರೆ ರೈತ ತ್ಯಾಗರಾಜ್.
ನಾನು ಈಗ 10 ಗುಂಟೆಯಲ್ಲಿ ಏನು ಈ ಮೆಕ್ಕೆಜೋಳ black corn, red corn, gold corn ಮತ್ತು ಒಂದೇ ತೆನೆಯಲ್ಲಿ 3-4 ಕಲರ್ ಬರ್ತಕ್ಕಂಥ ಸೀಡಿದೆ. ಇದನ್ನೆಲ್ಲ ಬೆಳೆದು ಚೆನ್ನಾಗಿ ಆಗಿದೆ ಬೆಳೆ ಕೂಡ. ಆದರೆ ಇದಕ್ಕೆ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಮತ್ತು ಇದೆಲ್ಲ ಚೆನ್ನಾಗಿ ಕೊಟ್ಟಿದ್ದೀನಿ. ಆದರೂ ಬೆಳೆ ಅಂತೂ ಚೆನ್ನಾಗಾಗಿದೆ. ಈಗ ನಮಗೆ ಆಲ್ರೆಡಿ ನಾನು ಇನ್ನೂ ಇಂಡೆಂಟ್ಗೆ ಅಂತೇಳಿ ನಾನು ಮಾರ್ಕೆಟಿಂಗು ಅಂತೇಳಿ ಪ್ರಯತ್ನ ಪಟ್ಟೆ. ಆದರೆ ಮಾರ್ಕೆಟಿಂಗ್ ಈಗಾಗಲೇ ನನಗೆ ಸ್ಟಾರ್ಟ್ ಕೂಡ ಆಗಿದೆ. ಮತ್ತು ಇದನ್ನು ಮಾರ್ಕೆಟಿಂಗ್ ಮಾಡೋದ್ರ ಜೊತೆಯಲ್ಲಿ ಇದನ್ನು ನಮ್ಮ ರೈತರಿಗೆ ಪರಿಚಯ ಮಾಡಬೇಕು, ರೈತರು ಕೂಡ ಇದನ್ನು ಬೆಳಿಬೇಕು. ಯಾಕಂತಂದರೆ ಇದರಲ್ಲಿ ಪ್ರೋಟೀನ್ ಇರ್ಬೋದು, ವಿಟಮಿನ್ ಇರ್ಬೋದು, ಕ್ಯಾಲ್ಸಿಯಮ್ ಇರ್ಬೋದು, ಇದು ಭಾಳಷ್ಟು ಚೆನ್ನಾಗಿದೆ. ಯಾಕಂದರೆ ಇದು ತುಂಬ ಇದು ನಾವು ಗೂಗಲಲ್ಲಿ ಸರ್ಚ್ ಮಾಡಿದಾಗ ಇದು 2000 3000 ವರ್ಷದ ಹಿಂದೆಯೇ ಕೂಡ ಅಲ್ಲಿ ಬೆಳೀತಿರೋದು. ಅಂದರೆ ಆಹಾರ ಪದ್ಧತಿ ಇದು ಭಾಳ ಚೆನ್ನಾಗಿದೆ ತಿನ್ನಲಿಕ್ಕೂ ಕೂಡ. ಹಾಗಾಗಿ ಇದನ್ನು ನಾನು ನೆಕ್ಸ್ಟು ಬೆಳೀತೀನಿ ಮತ್ತು ರೈತರಿಗೆ ಇದನ್ನು ಮಾರ್ಕೆಟಿಂಗ್ ತರುವಂಥ ಪ್ರಯತ್ನ ಭಾಳಷ್ಟು ಇಂಪಾರ್ಟೆಂಟು. ಅದನ್ನು ಖಂಡಿತ ನಾನು ಮಾಡ್ತೀನಿ ಅಂತೇಳಿ ಈ ಮುಖಾಂತರ ತಿಳಿಸ್ತಾ ಇದ್ದೀನಿ.
Veerapura Manjunath, ENewsTV, Sidlaghatta.
ದಕ್ಷಿಣ ಭಾರತದಲ್ಲೇ ಹೆಸರುವಾಸಿಯಾಗಿರುವ ಹ್ಯಾಟ್ರಿಕ್ ಹೀರೋ ತನಗೆ ಅಂಟಿದ್ದ ಕ್ಯಾನ್ಸರ್ ಗೆದ್ದು ಬಂದ ಮೇಲೆ ಮತ್ತೆ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಅವರು ಆಂಧ್ರ ಸಿನಿಮಾ ಇಂಡಸ್ಟ್ರಿ ಡೈರೆಕ್ಟರ್ ನಿರ್ದೇಶನದಲ್ಲಿ ನಿರ್ಮಾಣವಾಗುತ್ತಿರುವ ಸಿನಿಮಾ ಡ್ಯಾಡ್ ಚಿತ್ರೀಕರಣವನ್ನ Chikkaballapur ದಲ್ಲಿ ನಡೆಸಿದರು. ನಂತರ ಅವರ ಅಪ್ಪಟ ಅಭಿಮಾನಿ ಮನೆಯಲ್ಲಿ ದಂಪತಿ ಸಮೇತ ಆತಿಥ್ಯ ಸ್ವೀಕರಿಸಿದರು. ಎಲ್ಲಿ ಶೂಟಿಂಗ್ ನಡೀತು ಗೊತ್ತಾ? ಈ ಸುದ್ದಿ ನೋಡಿ.
Under the stars, I wait to find something to soothe my heart. There's a hollow ground across the way. I heard you say, don't be afraid.
Chikkaballapur ತಾಲೂಕಿಗೂ ವರನಟ ರಾಜ್ಕುಮಾರ್ಗೂ ತುಂಬಾ ನಂಟು ಇತ್ತಂತೆ. ಅದಕ್ಕೆ Chikkaballapur ದಲ್ಲಿ ರಾಜ್ಕುಮಾರ್ ಮತ್ತು ಅವರ ಕುಟುಂಬಕ್ಕೆ ಅತಿ ಹೆಚ್ಚು ಅಭಿಮಾನಿಗಳಿದ್ದಾರೆ. ಅವರ ಅಪ್ಪಟ ಅಭಿಮಾನಿ ಉದ್ಯಮಿ ಬಿ ಮಹೇಶ್ ರವರ ಕೋರಿಕೆ ಮೇರೆಗೆ ದಕ್ಷಿಣ ಭಾರತದ ಹೆಸರುವಾಸಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ನಟನೆಯ ಡ್ಯಾಡ್ ಚಿತ್ರದ ಚಿತ್ರೀಕರಣವನ್ನ Chikkaballapur ದಲ್ಲಿ ನಡೆಸಿದರು. ನಗರದ ಬಿಬಿ ರಸ್ತೆಯಲ್ಲಿರುವ ಸೇಂಟ್ ಫ್ರಾನ್ಸಿಸ್ ಜೇವಿಯರ್ ಚರ್ಚ್ನಲ್ಲಿ ಶೂಟಿಂಗ್ ನಡೆಸಿದರು. ಶಿವರಾಜ್ ಕುಮಾರ್ ತನ್ನ ಮುದ್ದಿನ ಮಗಳೊಂದಿಗೆ ಚರ್ಚ್ ಒಳಗೆ ಮೇಣದ ಬತ್ತಿ ಹತ್ತಿಸಿ ಪ್ರಾರ್ಥನೆ ಸಲ್ಲಿಸಿದ ನಂತರ ಅಲ್ಲಿಂದ ಹೊರಗಡೆ ಬಂದು ಪಾನಿಪುರಿ ಅಂಗಡಿಯಲ್ಲಿ ಪಾನಿಪುರಿ ತಿನ್ನುವ ದೃಶ್ಯವನ್ನ ಚಿತ್ರೀಕರಣ ಮಾಡಿದರು. ಆಂಧ್ರ ಪ್ರದೇಶದ ಸಿನಿಮಾ ಇಂಡಸ್ಟ್ರಿಯಲ್ ಡೈರೆಕ್ಟರ್ ಅನಿಲ್ ಎನ್ನುವವರ ನಿರ್ದೇಶನದಲ್ಲಿ ತಯಾರಾಗುತ್ತಿರುವ ಡ್ಯಾಡ್ ಸಿನಿಮಾ ಶೂಟಿಂಗ್ಗಾಗಿ ನಂದಿ ಬೆಟ್ಟ ಮತ್ತು Chikkaballapur ದ ಚರ್ಚ್ ಅನ್ನ ಆಯ್ಕೆ ಮಾಡಿಕೊಂಡಿದ್ದು, ಒಂದೇ ದಿನ ಎರಡೂ ಕಡೆ ಶೂಟಿಂಗ್ ಮಾಡಿದರು. ಇದಾದ ಬಳಿಕ ಅವರ ಅಪ್ಪಟ ಅಭಿಮಾನಿ ಉದ್ಯಮಿ ಬಿ ಮಹೇಶ್ ರವರ ಮನೆಯಲ್ಲಿ ಶಿವರಾಜ್ ಕುಮಾರ್ ಮತ್ತು ಗೀತಾ ಶಿವರಾಜ್ ಕುಮಾರ್ ದಂಪತಿಗಳು ಆತಿಥ್ಯ ಸ್ವೀಕರಿಸಿದರು. ಈ ವೇಳೆ ಕೆವಿ ಮತ್ತು ಪಂಚಗಿರಿ ವಿದ್ಯಾಸಂಸ್ಥೆಗಳ ಅಧ್ಯಕ್ಷ ಕೆವಿ ನವೀನ್ ಕಿರಣ್ ಹಾಜರಿದ್ದು ನಟ ಶಿವರಾಜ್ ಕುಮಾರ್ ರವರನ್ನ ಸತ್ಕರಿಸಿದರು.
Chikkaballapur ದಲ್ಲಿ ಶೂಟಿಂಗ್ ವಿಷಯ ರಹಸ್ಯವಾಗಿದ್ದರೂ ಕೊನೆ ಕ್ಷಣ ಮಾಹಿತಿ ಸೋರಿಕೆಯಾಗಿ ಸಾಕಷ್ಟು ಅಭಿಮಾನಿಗಳು, ಅನಿಲ್ ರಾಯಪ್ಪ, ಚರ್ಚ್ ಫಾದರ್ ಸೇರಿದಂತೆ ಅನೇಕ ಅಭಿಮಾನಿಗಳು ಬಂದು ಶಿವರಾಜ್ ಕುಮಾರ್ಗೆ ಸನ್ಮಾನಿಸಿ ಅವರ ಜೊತೆ ನಿಂತು ಫೋಟೋ ಕ್ಲಿಕ್ಕಿಸಿಕೊಂಡರು. ಮಹೇಶ್ ಅವರ ಮನೆಗೂ ಬಂದ ಕನ್ನಡ ಪರ ಸಂಘಟನೆ ಮುಖಂಡರು, ರಾಜ್ಕುಮಾರ್ ಫ್ಯಾಮಿಲಿ ಅಭಿಮಾನಿಗಳು ಶಿವರಾಜ್ ಕುಮಾರ್ ದಂಪತಿಗೆ ಆರ ತುರಾಯಿ ಹಾಕಿ ಸನ್ಮಾನಿಸಿದರು. KS Narayanaswamy, ENewsTV, Chikkaballapur.
ಇವರ ಕೆಣಕ ಬೇಡ ಭಾಯ್, ವೈರಿಗಳು ಸೋಲುತ್ತಾರೆ ಮಾಡಿ ಮಾಡಿ ಟ್ರೈ. ವರ್ಲ್ಡ್ ವೈಡ್ ಕ್ರೇಜ್ ಇವರದೇನೆ ಹೈ, ಕಿಂಗಿಗೆ ಎಲ್ಲ ಕಿಂಗ್.
ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ. Chikkaballapur ಜಿಲ್ಲಾ ಕೇಂದ್ರದಲ್ಲೊಂದು ಸುಸಜ್ಜಿತವಾದ ಜಿಕೆ ಕಂಫರ್ಟ್ ಪ್ರಾರಂಭವಾಗಿದೆ. ಒಮ್ಮೆ ಭೇಟಿ ಕೊಡಿ. ಎಪಿಎಂಸಿ ಮಾರುಕಟ್ಟೆ ಎದುರು, ಎಂಜಿ ರಸ್ತೆ, Chikkaballapur. ನಮ್ಮಲ್ಲಿ ಸುಸಜ್ಜಿತ ಎಸಿ ಅಂಡ್ ನಾನ್ ಎಸಿ ಕೊಠಡಿಗಳು, ಸಾಮಾನ್ಯ ಜನರ ಕೈಗೆಟುಕುವ ದರದಲ್ಲಿ ಬ್ಯಾಂಕ್ವೆಟ್ ಹಾಲ್ ಲಭ್ಯವಿದೆ. ಬರ್ತ್ಡೇ, ನಾಮಕರಣ, ನಿಶ್ಚಿತಾರ್ಥ, ಕಿಟ್ಟಿ ಪಾರ್ಟಿ, ಸಣ್ಣ ಪುಟ್ಟ ಮದುವೆಗಳು, ಶುಭ ಕಾರ್ಯಗಳಿಗಾಗಿ ಸುಂದರ ಸಭಾಂಗಣ ಮತ್ತು ಡೈನಿಂಗ್ ಹಾಲ್ ದೊರೆಯುತ್ತದೆ. ನಮ್ಮಲ್ಲಿ ವಾಹನ ನಿಲುಗಡೆಗಾಗಿ ವಿಶಾಲವಾದ ಪಾರ್ಕಿಂಗ್, ಲಿಫ್ಟ್ ಸೌಲಭ್ಯ ಇದೆ. ಜಿಕೆ ಕಂಫರ್ಟ್ನಿಂದ ಕೇವಲ 5 ಕಿಲೋಮೀಟರ್ ಸುತ್ತಳತೆಯಲ್ಲಿ ಈಶಾ ಫೌಂಡೇಶನ್, ನಂದಿಗಿರಿಧಾಮ, ರಂಗಸ್ಥಳ, ಸ್ಕಂದಗಿರಿ, ಗೋಪಿನಾಥ ಬೆಟ್ಟ, ಸತ್ಯಸಾಯಿ ಆಶ್ರಮ, ಮುದ್ದೇನಹಳ್ಳಿ ವಿಟಿಯು ಸಿಗಲಿದೆ. ಜಿಕೆ ಕಂಫರ್ಟ್ ಸೇವೆಗಳಿಗಾಗಿ ಆನ್ಲೈನ್ ಬುಕ್ಕಿಂಗ್ ಅಥವಾ ನೇರವಾಗಿ ಬಂದು ಬುಕ್ಕಿಂಗ್ ಮಾಡಬಹುದಾಗಿದೆ.
ಅಶ್ರಫ್ ಫರ್ನಿಚರ್ ಶೋರೂಮ್ ಕಳೆದ 15 ವರ್ಷಗಳಿಂದ Chikkaballapur ಜಿಲ್ಲೆಯ ಜನರ ನಂಬಿಕೆಗೆ ಪಾತ್ರವಾಗಿರುವ ಅಶ್ರಫ್ ಫರ್ನಿಚರ್ ಶೋರೂಮ್. ನಮ್ಮಲ್ಲಿ ಉತ್ತಮ ಗುಣಮಟ್ಟದ ಪೀಠೋಪಕರಣಗಳಾದ ಸೋಫಾ ಸೆಟ್, ಡೈನಿಂಗ್ ಸೆಟ್, ಕುರ್ಚಿಗಳು, ಮಂಚಗಳು, ಕಬೋರ್ಡ್ ಹಾಗೂ ಮ್ಯಾಟ್ರಸಸ್ಗಳು ಲಭ್ಯ ಇದೆ. ಮ್ಯಾಟ್ರಸಸ್ ಮೇಲೆ 30% ರಿಂದ 40ರಷ್ಟು ರಿಯಾಯಿತಿ ನೀಡಲಾಗುವುದು. ಪ್ರಸ್ತುತ ಬಿಬಿ ರಸ್ತೆಯ ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನದ ಮುಂಭಾಗದ ಟಿವಿಎಸ್ ಶೋರೂಮ್ ಹಿಂಭಾಗಕ್ಕೆ ಬದಲಾಯಿಸಲಾಗಿದೆ. ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು ಹಾಗೂ ಹೊಸ ಎಲೆಕ್ಟ್ರಿಕ್ ವೀಡಾ ವಿಟು ಸ್ಕೂಟರ್ಗಳ ಮಾರಾಟ ಮತ್ತು ಸರ್ವಿಸ್ Chikkaballapur ಮತ್ತು ಶಿಡ್ಲಘಟ್ಟದ ಮಂಜುನಾಥ ಶೋರೂಮ್ನಲ್ಲಿ ಲಭ್ಯ. Chikkaballapur ಜಿಲ್ಲೆಯಲ್ಲಿ ಪೆಟ್ರೋಲ್ ಹಾಗೂ ಎಲೆಕ್ಟ್ರಿಕ್ ಹೀರೋ ದ್ವಿಚಕ್ರ ವಾಹನಗಳ ಅಧಿಕೃತ ಮಾರಾಟಗಾರರು ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಮಂಜುನಾಥ ಹೀರೋ ಶೋರೂಮ್ಗಳು ಹಲವು ವೈಶಿಷ್ಟ್ಯತೆಗಳೊಂದಿಗೆ ಕೂಡಿವೆ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬಿಬಿ ರಸ್ತೆ, Chikkaballapur ಮತ್ತು ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿಡ್ಲಘಟ್ಟ. ಇಂದೇ ಭೇಟಿ ನೀಡಿ.
ಶಾಂತ ಸಮೂಹ ಶಿಕ್ಷಣ ಸಂಸ್ಥೆಗಳು, ಪೇರೇಸಂದ್ರ, Chikkaballapur. ಪೇರೇಸಂದ್ರದ ಶಾಂತ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಉದ್ಯೋಗ ಮತ್ತು ಸೇವಾ ಆಧಾರಿತ ನರ್ಸಿಂಗ್ ಕೋರ್ಸ್, ಅರೆ ವೈದ್ಯಕೀಯ ಕೋರ್ಸ್ಗಳು, ಪ್ರಯೋಗಾಲಯ ತರಬೇತಿ ಕೋರ್ಸ್ಗಳು, ಫಿಸಿಯೋಥೆರಪಿ, ಡಿಫಾರ್ಮಾ ಮತ್ತು ಬಿಫಾರ್ಮಾ ಕೋರ್ಸ್ಗಳಿಗೆ ದಾಖಲಾತಿಗಳು ಆರಂಭವಾಗಿದೆ. ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಆರೋಗ್ಯ ಶಿಕ್ಷಣ ಕೋರ್ಸ್ಗಳಿಗೆ ಇಂದೇ ದಾಖಲಾತಿ ಪಡೆಯಿರಿ.
ವಿರಾಮದ ನಂತರ ENews ಟಿವಿಗೆ ಸ್ವಾಗತ. ಗುಡಿಬಂಡೆ ತಾಲೂಕು ಸೋಮೇನಹಳ್ಳಿ ಹೋಬಳಿ ರಾಮಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ 35ರಲ್ಲಿ 8.23 ಗುಂಟೆ ಜಮೀನು ಗೋಮಾಳ ಜಮೀನಾಗಿದ್ದು, ಸುಮಾರು 5 ಎಕರೆ ಸರ್ಕಾರಿ ಜಮೀನು ಒತ್ತುವರಿ ತೆರವು ಕಾರ್ಯಾಚರಣೆಗೆ ಸಂಬಂಧಿಸಿದಂತೆ ಕಂದಾಯ ಇಲಾಖೆ ಕೈಗೊಂಡಿರುವ ಒತ್ತುವರಿ ಗಡಿ ಗುರುತಿಸುವಿಕೆ ಕಾರ್ಯವನ್ನು ಗುರುವಾರ ನಡೆಸಿದರು. ಗುಡಿಬಂಡೆ ತಾಲೂಕು ಸೋಮೇನಹಳ್ಳಿ ಬಳಿಯ ರಾಷ್ಟ್ರೀಯ ಹೆದ್ದಾರಿ 44ರ ಪಕ್ಕದಲ್ಲಿ ಇರುವ ಸರ್ಕಾರದ ಜಮೀನಿನಲ್ಲಿ ಕೆಲವರು ಅನಧಿಕೃತವಾಗಿ ಶೆಡ್ ಮನೆ ನಿರ್ಮಾಣ ಮಾಡಿಕೊಂಡು ಇನ್ನು ಕೆಲವರು ಒತ್ತುವರಿ ಮಾಡಿಕೊಂಡ ಬಗ್ಗೆ ತಹಸೀಲ್ದಾರ್ಗೆ ದೂರನ್ನು ನೀಡಿದ್ದರು. ದೂರಿನ ಅನ್ವಯ ಸರ್ವೆ ನಡೆಸಿದ ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ ಹಾಗೂ ಸರ್ವೆ ಇಲಾಖೆ ತಂಡ ಒತ್ತುವರಿಯಾಗಿದ್ದ ಸರ್ಕಾರಿ ಜಾಗದ ಗಡಿ ಗುರುತಿಸಿದ್ದ ಅಧಿಕಾರಿಗಳು ಉಳಿದ ಸರ್ವೆ ನಂಬರ್ಗಳಲ್ಲಿನ ಒತ್ತುವರಿ ಗುರುತಿಸಿ ಒತ್ತುವರಿ ತೆರವು ಮಾಡುವಂತೆ ನೋಟಿಸ್ ನೀಡಿದ್ದಾರೆ. ಇನ್ನು ಅಧಿಕಾರಿಗಳು ತೆರವುಗೊಳಿಸುವುದನ್ನು ವಿರೋಧಿಸಿ ರೈತ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದರು. ಈ ವೇಳೆ ಪೊಲೀಸ್ ಹಾಗೂ ಅಧಿಕಾರಿಗಳು ಮನವರಿಕೆ ಮಾಡಿ ಸಮಾಧಾನ ಮಾಡಿದ್ದಾರೆ. ಒತ್ತುವರಿ ತೆರವು ಮಾಡದಿದ್ದರೆ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ತಹಸೀಲ್ದಾರ್ ಸಿಗ್ಬತ್ತುಲ್ಲಾ ತಿಳಿಸಿದ್ದಾರೆ.
ನಾವು ರಾಮಗನಹಳ್ಳಿ ಸರ್ವೆ ನಂಬರ್ 35ರಲ್ಲಿ ಒಟ್ಟು 8 ಎಕರೆ 77 ಗುಂಟೆ ಜಮೀನು ಒತ್ತುವರಿ ಆಗಿರೋ ಬಗ್ಗೆ ನಮಗೆ ಅರ್ಜಿ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಕಳೆದ 3 ದಿವಸದಿಂದ ನಾವು ಸರ್ವೆ ಕಾರ್ಯ ಮತ್ತು ಅದನ್ನು ಸ್ಥಿತಿಗತಿ ಆಗಿರೋ ಬಗ್ಗೆ ದಾಖಲೆಗಳನ್ನು ಪರಿಶೀಲಿಸಿಕೊಂಡು ಟ್ರ್ಯಾಕ್ ಮಾಡಿದ್ದೀವಿ. ಒಟ್ಟಾರೆ ಇರ್ತಕ್ಕಂತಹ 9 ಎಕರೆ 9 ಗುಂಟೆ ಪೈಕಿ 26 ಗುಂಟೆ ನ್ಯಾಷನಲ್ ಹೈವೇ 44 ಹೋಗಿರುತ್ತೆ. ಅದು ಅಲ್ಲಿರ್ತಕ್ಕಂತಹ 5 ಎಕರೆ 10 ಗುಂಟೆ ಉಳಿಕೆ ಇರ್ತಕ್ಕಂಥ ಫಾರೆಸ್ಟ್ ಇತ್ತು. ಫಾರೆಸ್ಟು ನಾವು ಜೊತೆ ಕೋಆರ್ಡಿನೇಟ್ ಮಾಡ್ಕೊಂಡ್ಬಿಟ್ಟು ನಾವು ತೆರವುಗೊಳಿಸ್ತೀವಿ. ಇನ್ನು ರೋಡ್ ಇದೆ, ರಾಮಗನಹಳ್ಳಿ ರೋಡ್, ಅದೊಂದು 30 ಗುಂಟೆ ಇದೆ. ಜೊತೆಗೆ NH 4.
Manjunath B, ENews TV, Gudibande. ಪ್ರಧಾನಿ ನರೇಂದ್ರ ಮೋದಿ ಅವರು ಜಗತ್ತಿನ ದೂರದೃಷ್ಟಿಯುಳ್ಳ ಹಾಗೂ ಜನಪ್ರಿಯ ನಾಯಕರಲ್ಲೊಬ್ಬರಾಗಿದ್ದಾರೆ. ಅವರ ನಾಯಕತ್ವದಲ್ಲಿ ಭಾರತವು ಬೇರೆ ದೇಶಗಳಿಗೂ ಮಾದರಿಯಾಗುವಂತೆ ಬದಲಾಗಿದೆ. ಕೇಂದ್ರ ಸರ್ಕಾರದ ಯೋಜನೆಗಳೇ ನಮಗೆ ಶ್ರೀರಕ್ಷೆ ಎಂದು ಬಿಜೆಪಿ ರೈತ ಮೋರ್ಚಾ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಕೆಪಿ ಬೃಂಗೇಶ್ ಹೇಳಿದರು.
ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸೋಲೂರು ಹೋಬಳಿಯ ಗುಡೇಮಾರನಹಳ್ಳಿಯ ಶ್ರೀ ಸಿದ್ಧಗಂಗಾ ಪಿಯುಸಿ ಕಾಲೇಜು ಆವರಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ 75ನೇ ಜನ್ಮದಿನದ ಕಾರ್ಯಕ್ರಮದ ಅಂಗವಾಗಿ ಬಿಜೆಪಿ ಯುವ ಮೋರ್ಚಾದಿಂದ ಆಯೋಜಿಸಿದ್ದ ಗಿಡ ನೆಡುವ ಕಾರ್ಯಕ್ಕೆ ಕೆಪಿ ಬೃಂಗೇಶ್ ಚಾಲನೆ ನೀಡಿ ಮಾತನಾಡಿ, ನಮ್ಮ ಬಿಜೆಪಿ ಪಕ್ಷದಿಂದ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೆ ದೇಶದಾದ್ಯಂತ ಸೇವಾ ಪಖವಾಡ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಇದರಲ್ಲಿ ಸಾರ್ವಜನಿಕ ಕಲ್ಯಾಣ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಸೇವಾ ಸಪ್ತಾಹ ಕಾರ್ಯಕ್ರಮವು ಪ್ರಧಾನಿ ಮೋದಿ ಅವರ ಜನ್ಮ ದಿನದಿಂದಲೇ ಆರಂಭಗೊಂಡಿರುವುದು ನಮ್ಮ ಪುಣ್ಯ. ಕಳೆದ 11 ವರ್ಷಗಳಲ್ಲಿ ಮೋದಿ ಸರ್ಕಾರವು ಹಣಕಾಸು, ಶಿಕ್ಷಣ, ಆರೋಗ್ಯ, ಕೃಷಿ, ಗ್ರಾಮಾಭಿವೃದ್ಧಿ ಸೇರಿದಂತೆ ಎಲ್ಲ ವಿಭಾಗಗಳಲ್ಲೂ ಅಭೂತಪೂರ್ವ ದಾಖಲೆ ಮಾಡಿದೆ ಎಂದರು.
ಇವತ್ತು ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವಿಶೇಷವಾಗಿ ಭಾರತೀಯ ಹೆಮ್ಮೆಯ ಪ್ರಧಾನಿ, ಭಾರತ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರ ಇವತ್ತು ಹುಟ್ಟುಹಬ್ಬದ ಆಚರಣೆ ಸಲುವಾಗಿ ಸೇವಾ ಪಾಕ್ಷಿಕ ಅಂದ್ಬಿಟ್ಟು ನಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಪಕ್ಷದ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಇವತ್ತು ಸಸಿಗಳನ್ನ ನೆಡೆಯುವ ನಮ್ಮ ಯುವ ಮೋರ್ಚಾ ವತಿಯಿಂದ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಯುವ ಮೋರ್ಚೆಯಿಂದ ಸಸಿ ನೆಡೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸುಮಾರು ಇಲ್ಲಿ ನೂರಾರು ಗಿಡಗಳನ್ನ ಸಸಿಗಳನ್ನು ನೆಟ್ಟು ಇವತ್ತು ಸಿದ್ಧಗಂಗಾ ಪದವಿ ಪೂರ್ವ ಕಾಲೇಜ್ ಸೋಲೂರು ಹೋಬಳಿನಲ್ಲಿ ಈ ಕಾರ್ಯಕ್ರಮ ಅಂದ್ಕೊಂಡು ನಮ್ಮ ನರೇಂದ್ರ ಮೋದಿಗೆ ಇಲ್ಲಿಂದಲೇ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಕಾರ್ಯಕ್ರಮ ಪ್ರಯುಕ್ತ ಕಾಲೇಜು ವಿದ್ಯಾರ್ಥಿಗಳು ಗಿಡಗಳನ್ನು ಮನೆ ಮನೆಗೆ ವಿತರಿಸುವ ಮೂಲಕ ಪರಿಸರ ರಕ್ಷಣೆ ಜೊತೆಗೆ ನರೇಂದ್ರ ಮೋದಿ ಹುಟ್ಟುಹಬ್ಬ ಆಚರಿಸಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಾಜಿ ಶಾಸಕ ಎಂವಿ ನಾಗರಾಜು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ, ಸಪ್ತಗಿರಿ ಶಂಕರ್ ನಾಯಕ್, ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ, ಎನ್ಡಿಎ ಮಾಜಿ ಅಧ್ಯಕ್ಷರಾದ ಮಲ್ಲಯ್ಯ, ಕೆಪಿ ಆನಂದ್, ಯುವ ಮೋರ್ಚಾದ ಮಹೇಶ್, ಗಂಗಾಧರ್, ಸುಮಂತ್ ಇನ್ನಿತರರು ಇದ್ದರು. Ram Prasad KR, ENews TV, Nelamangala. Karnataka ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಇರುವ ಮಾಜಿ ಯೋಧರಿಗೆ, ಹುತಾತ್ಮ ಸೈನಿಕರ ಕುಟುಂಬದವರಿಗೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ, ಅವಲಂಬಿತ ಕುಟುಂಬಗಳಿಗೆ ಸಂವಿಧಾನಾತ್ಮಕವಾಗಿ ಸರ್ಕಾರದಿಂದ ದೊರಕಬೇಕಾದ ಸವಲತ್ತುಗಳು ಸಕಾಲದಲ್ಲಿ ಕಲ್ಪಿಸುವಲ್ಲಿ ಸರ್ಕಾರಿ ಅಧಿಕಾರಿಗಳು ಭ್ರಷ್ಟಾಚಾರ ಮತ್ತು ಕರ್ತವ್ಯ ಲೋಪವೆಸಗುತ್ತಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿರುವುದರಿಂದ ಉಪಲೋಕಾಯುಕ್ತ ನ್ಯಾಯಮೂರ್ತಿ ಕೆಎನ್ ಫಣೀಂದ್ರರವರು ಅದರ ಪರಿಹಾರಕ್ಕಾಗಿ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ಜಿಲ್ಲೆಯ ಎಲ್ಲ ತಹಸೀಲ್ದಾರನ್ನ ಪಾರ್ಟಿ ಮಾಡಿ ದಾಖಲಾತಿ ಸಲ್ಲಿಸುವಂತೆ ಸೂಚನೆ ನೀಡಿದ್ದಾರೆ. ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಇರುವ ಮಾಜಿ ಯೋಧರಿಗೆ, ಹುತಾತ್ಮ ಸೈನಿಕರ ಕುಟುಂಬದವರಿಗೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ, ಅವಲಂಬಿತ ಕುಟುಂಬಗಳಿಗೆ ಸಂವಿಧಾನಾತ್ಮಕವಾಗಿ ಸರ್ಕಾರದಿಂದ ದೊರಕಬೇಕಾದ ಸವಲತ್ತುಗಳನ್ನು ಸಕಾಲದಲ್ಲಿ ಕಲ್ಪಿಸುವಲ್ಲಿ ಸರ್ಕಾರಿ ಅಧಿಕಾರಿಗಳು ಭ್ರಷ್ಟಾಚಾರ ಮತ್ತು ಕರ್ತವ್ಯ ಲೋಪವೆಸಗುತ್ತಿರುವುದು ಮೇಲ್ನೋಟಕ್ಕೆ ಕಂಡುಬಂದಿರುವುದರಿಂದ ಉಪಲೋಕಾಯುಕ್ತ ನ್ಯಾಯಮೂರ್ತಿ ಕೆಎನ್ ಫಣೀಂದ್ರರವರು ಅದರ ಪರಿಹಾರಕ್ಕಾಗಿ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ಜಿಲ್ಲೆಯ ಎಲ್ಲ ತಹಸೀಲ್ದಾರನ್ನ ಪಾರ್ಟಿ ಮಾಡಿ ದಾಖಲಾತಿ ಸಲ್ಲಿಸುವಂತೆ ಸೂಚನೆ ನೀಡಿದ್ದಾರೆ.
ಈ ಸಂಬಂಧ Chikkaballapur ಜಿಲ್ಲಾ ವ್ಯಾಪ್ತಿಯ Chikkaballapur ಉಪವಿಭಾಗದ ಉಪವಿಭಾಗಾಧಿಕಾರಿಗಳು ಹಾಗೂ Chikkaballapur, ಚಿಂತಾಮಣಿ, ಗೌರಿಬಿದನೂರು, ಶಿಡ್ಲಘಟ್ಟ, ಬಾಗೇಪಲ್ಲಿ, ಗುಡಿಬಂಡೆ, ಮಂಚೇನಹಳ್ಳಿ, ಚೇಳೂರು ತಾಲೂಕುಗಳ ತಹಸೀಲ್ದಾರ್ ಅವರುಗಳು ಎದುರು ಪಾರ್ಟಿ ಮಾಡಿ ಅವರಿಗೆ ತಮ್ಮ ತಾಲೂಕುಗಳಲ್ಲಿರುವ ಮಾಜಿ ಸೈನಿಕರ ಸಂಖ್ಯೆ, ಹುತಾತ್ಮರಾದ ಸೈನಿಕರ ಸಂಖ್ಯೆ ಮತ್ತು ಅದರಲ್ಲಿ ಎಷ್ಟು ಜನರಿಗೆ ಸರ್ಕಾರದಿಂದ ನಿಯಮಾನುಸಾರ ಪರಿಹಾರ ಮತ್ತು ಸವಲತ್ತುಗಳನ್ನು, ಜಮೀನು ನಿವೇಶನಗಳನ್ನು ನೀಡಲಾಗಿದೆ, ಈ ಸಂಬಂಧ ಎಷ್ಟು ಅರ್ಜಿಗಳನ್ನು ಸ್ವೀಕರಿಸಲಾಗಿದೆ, ಎಷ್ಟು ಅರ್ಜಿಗಳು ಪರಿಗಣನೆಗೆ ಪರಿಗಣಿಸಲಾಗಿದೆ ಮತ್ತು ಎಷ್ಟು ಬಾಕಿ ಇದೆ, ಇದಕ್ಕೆ ಸಂಬಂಧಿಸಿದಂತೆ ಸರ್ಕಾರದ ಸುತ್ತೋಲೆ ಮತ್ತು ಆದೇಶಗಳನ್ನು ಪಾಲನೆ ಮಾಡಿರುವ ಕುರಿತು ಪರಿಶೀಲನಾ ವರದಿಯನ್ನು ಸಲ್ಲಿಸುವಂತೆ ಆದೇಶ ಹೊರಡಿಸಿದ್ದು, ಅದರ ಮುಂದುವರಿದ ಭಾಗವಾಗಿ ಜಿಲ್ಲೆಯ ಸಂಬಂಧಿಸಿದ ಅಧಿಕಾರಿಗಳಿಗೆ Chikkaballapur ಕರ್ನಾಟಕ ಲೋಕಾಯುಕ್ತ ಪೊಲೀಸ್ ಅಧೀಕ್ಷಕರು ನೋಟಿಸ್ ಜಾರಿ ಮಾಡಿ ಆದೇಶಿಸಿದ್ದಾರೆ. ಈ ಸಂಬಂಧ Chikkaballapur ಜಿಲ್ಲೆಯಲ್ಲಿ ಸಾಕಷ್ಟು ಮಾಜಿ ಸೈನಿಕರು, ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ಅವರ ಅವಲಂಬಿತ ಕುಟುಂಬ ಸದಸ್ಯರು ತಮಗೆ ನೀಡಬೇಕಾದ ಜಮೀನು ಗುರುತಿಸಿ ಅದಕ್ಕೆ ಹಕ್ಕುಪತ್ರ ನೀಡುವಂತೆ ತಾಲೂಕು ಕಚೇರಿಗಳ ಮುಂದೆ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಧರಣಿ ಸತ್ಯಾಗ್ರಹಗಳನ್ನು ಹಮ್ಮಿಕೊಂಡು ಹೋರಾಟಗಳನ್ನು ನಡೆಸಿ ತಮ್ಮ ಹಕ್ಕಿನ ಪ್ರತಿಪಾದನೆ ಮಾಡಿದ್ದರು. ಚಿಂತಾಮಣಿಯಲ್ಲಂತೂ ಮಾಜಿ ಸೈನಿಕನ ಕುಟುಂಬ ವಾರಗಟ್ಟಲೆ ಸತ್ಯಾಗ್ರಹ ನಡೆಸಿ ನಿತ್ರಾಣನಾಗಿದ್ದ ಸುದ್ದಿಯೂ ಇನ್ನೂ ನಮ್ಮ ಕಣ್ಣ ಮುಂದೆ ಇದೆ. ಗೌರಿಬಿದನೂರಿನಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಪ್ರತಿಭಟನೆ ನಡೆದಿದೆ. Chikkaballapur ದಲ್ಲಿಯೂ ಮಾಜಿ ಸೈನಿಕರಿಗೆ ಜಮೀನು ಕೊಟ್ಟಂತೆ ಮಾಡಿ ಮತ್ತೆ ವಾಪಸ್ಸು ಕಿತ್ತುಕೊಂಡ ಪ್ರಸಂಗಗಳನ್ನ ಗಮನಿಸಿದ್ದೇವೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಲೋಕಾಯುಕ್ತರು ನೋಟಿಸ್ ಕಳಿಸಿ ವಿಚಾರಣೆಗೆ ಕರೆದಿರುವುದು ಮಾಜಿ ಸೈನಿಕರ ಪಾಲಿಗೆ ಒಂದು ವರದಾನವೇ ಎನ್ನಬಹುದಾಗಿದೆ.
ಯಾರೂ ಸ್ವಇಚ್ಛೆಯಿಂದ ಮಾಡಿಕೊಡಲ್ಲ. ಅದ್ರ ಹಿಂದೆ ಬಿದ್ದು ತುಂಬ ಹೋರಾಟ ಮಾಡಿದ್ರೂ ಸಹ, ಧರಣಿ ಮಾಡಿದ್ರೂ ಸಹ ಕಿವಿಗೆ ಹಾಕ್ಕೊಳಲ್ಲ. ಸ್ವಲ್ಪ ದಿವಸ ಕುತ್ಕೊತಾನೆ ಮತ್ತೆ ಹೋಗ್ತಾರೆ ಅನ್ನೋ ಮನೋಭಾವನೆ ಹೊರತು ಯಾರಿಗೂ ಸಹ ಒಬ್ಬ ಸೈನಿಕನಿಗೆ ಜಮೀನು ಮಾಡಿಕೊಡ್ಬೇಕು, ಇಷ್ಟು ಹೋರಾಟ ಇದು ಸೈನಿಕರ ಪರವಾಗಿ ರೈತರ ಪರವಾಗಿ ಕೊಟ್ಟಿದ್ರೂ ಸಹ ಅರಣ್ಯ ಇಲಾಖೆದವರು ಈಗಲೂ ಸಹ ಒಂದು ಹೈಕೋರ್ಟ್ ಮನವಿಗೆ ಜಡ್ಜ್ ಹೈಕೋರ್ಟ್ ಆದೇಶದ ಪ್ರಕಾರ ಅವರೂ ಕಾನೂನಿಗೆ ವಿರುದ್ಧವಾಗಿಯೇ ನಡ್ಕೊತಾ ಇದ್ದಾರೆ. ಈಗಲೂ ನನಗೆ ಸ್ವಲ್ಪ ನಂಬಿಕೆ ಕಡಿಮೆನೇ ಅನಿಸುತ್ತೆ. ಉಪಲೋಕಾಯುಕ್ತರು ತುಂಬ ಒಳ್ಳೆಯವರಿದ್ದಾರೆ. ಅವ್ರು ಸ್ಟ್ರಾಂಗಾಗಿ ಒಂದು ಕ್ರಮ ತಗೊಂಡ್ರೆ ನ್ಯಾಯ ಸಿಗುತ್ತೆ. ಈಗ
KS Narayanaswamy, ENewsTV, Chikkaballapur. ಇದೀಗ ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಕಷ್ಟಪಟ್ಟು ಹಣ ಕೂಡ್ಸಿ ಒಡವೆ ಮಾಡ್ಸಿರ್ತೀರಿ. ಮಕ್ಕಳ ಉನ್ನತಾಭ್ಯಾಸಕ್ಕೋ, ಅವ್ರ್ ಮದ್ವೆಗೋ ಅಥ್ವಾ ಯಾವ್ದಾದ್ರೂ ಆರೋಗ್ಯ ಸಮಸ್ಯೆ ಬಂದಾಗ ಹಣ ಬೇಕಾಗತ್ತೆ. ಆ ಚಿನ್ನವನ್ನ ಮಾರೋಕೆ ಅಂತ ಹೋದಾಗ ಬೇಕಾಬಿಟ್ಟಿ ಬೆಲೆ ಕೇಳ್ತಾರೆ ಅನ್ನೋ ಚಿಂತೆಲಿದೀರಾ? ಇನ್ಮುಂದೆ ಆ ಚಿಂತೆ ಮಾಡೋ ಪ್ರಮೇಯನೇ ಇಲ್ಲ. ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ತಾವು ಅಡ ಇಟ್ಟಿರೋ ಚಿನ್ನವನ್ನ ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ಕೂಡಲೇ ಬಾಕಿ ಹಣವನ್ನ ನಿಮ್ ಕೈಗ್ ಕೊಡ್ತಾರೆ. ನಿಮ್ಮ ಕನಸಿನ ಸಾಕಾರಕ್ಕೆ ಜೊತೆ ಆಗ್ತಾರೆ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ.
ಅಲ್ಲ, ನಮ್ಮೆಲ್ಲರ ಕಂಪನಿ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ? ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ವಿರಾಮದ ನಂತರ ENews ಟಿವಿಗೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು.
ದೇವನಹಳ್ಳಿ ತಾಲೂಕಿನ ಕನ್ನಮಂಗಲ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ 2024-25ನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯು ಡೈರಿ ಅಧ್ಯಕ್ಷ ಕೆಸಿ ಮಂಜುನಾಥ್ ಅಧ್ಯಕ್ಷತೆಯಲ್ಲಿ ನಡೆಯಿತು. ಡೈರಿ ಅಧ್ಯಕ್ಷ ಕೆಸಿ ಮಂಜುನಾಥ್ ಮಾತನಾಡಿ, ಗುಣಮಟ್ಟದ ಹಾಲು ಪೂರೈಸಿದರೆ ರೈತರು ಆರ್ಥಿಕವಾಗಿ ಸದೃಢರಾಗಲಿದ್ದಾರೆ. ಫ್ಯಾಟ್ ಹೆಚ್ಚಿಗೆ ಬರಲು ರಾಸುಗಳಿಗೆ ಗುಣಮಟ್ಟದ ಆಹಾರ ನೀಡಬೇಕು. ಮುಸುರೆ ನೀರು ಇಡುವುದನ್ನು ಬಿಟ್ಟು ಬಿಡಬೇಕು. ಗೋದಾರ್ ಶಕ್ತಿ ನೀಡಿ ರಾಸುಗಳಿಗೆ ಪೌಷ್ಟಿಕಾಂಶಗಳನ್ನು ಹೆಚ್ಚಿಸಿದರೆ ಹಾಲಿನ ಗುಣಮಟ್ಟದಲ್ಲಿಯೂ ಸಹ ಉತ್ತಮ ಫಲಿತಾಂಶ ಬರಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಮೂಲ್ ನಿರ್ದೇಶಕ ಎಸ್ಪಿ ಮುನಿರಾಜು, ದೇವನಹಳ್ಳಿ ಶಿಬಿರ ಕಚೇರಿ ವಿಸ್ತರಣಾಧಿಕಾರಿ ರೋಷನ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ರಶ್ಮಿ ಮುನಿರಂಗಪ್ಪ, ಸದಸ್ಯ ಕೆಆರ್ ನಾಗೇಶ್, ಡೈರಿ ಉಪಾಧ್ಯಕ್ಷ ಮುನಿಯಾಂಜಿನಪ್ಪ, ನಿರ್ದೇಶಕರು ಸಿಇಒ ಶುಭಾ ಹಾಗೂ ರೈತರು ಇದ್ದರು.
ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಅಪರಾಧಿಗಳಿಗೆ ಇಲ್ಲಿ ರಾಜಾತಿಥ್ಯ, ದಮ್ಮು ಹೊಡಿತಾರೆ, ಗಾಂಜಾ ಸೇವಿಸ್ತಾರೆ, ರಾತ್ರಿ ಆದ್ರೆ ಮದ್ಯ ಕೂಡ ಸರಬರಾಜು. ಇಲ್ಲಿಲ್ಲ ಕಾನೂನಿನ ಭಯ. ಇದು ENewsTV exclusive. ಅಪರೂಪ ತಳಿಯ ಬಣ್ಣ ಬಣ್ಣದ ಜೋಳ ಬೆಳೆದು ಗಮನ ಸೆಳೆದ ಕೃಷಿಕ. ಬಳ್ಳಿ ಆಲೂಗಡ್ಡೆ, ಪೌಷ್ಟಿಕ ಆಹಾರ, ಬ್ರೋಕಲಿ ಕೋಸು ಬೆಳೆದು ಸೈ ಎನಿಸಿಕೊಂಡ ಮಾದರಿ ರೈತ. ಕ್ಯಾನ್ಸರ್ ಗೆದ್ದು ಬಂದ ಮೇಲೆ ಡ್ಯಾಡ್ ಸಿನಿಮಾ ಚಿತ್ರೀಕರಣ, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಶೂಟಿಂಗ್ Chikkaballapur ದಲ್ಲಿ. ನಟನನ್ನು ನೋಡಲು ಮುಗಿಬಿದ್ದ ಅಭಿಮಾನಿಗಳು. ಸರ್ಕಾರಿ ಭೂಮಿ ಒತ್ತುವರಿ ತೆರವು ಕಾರ್ಯಾಚರಣೆ ವಿರೋಧಿಸಿ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನ, ಪೊಲೀಸ್ ಅಧಿಕಾರಿಗಳಿಂದ ರೈತನಿಗೆ ಸಮಾಧಾನ. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೆ ವೀಕ್ಷಿಸಿ ENewsTV.